ಭ್ರಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಿ. ಭ್ರಷ್ಟಾಚಾರ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಅಕ್ರಮ ಅನ್ಯಾಯಗಳನ್ನು ಮಾಡಿದ್ರು, ನನ್ನ ಜಾತಿಯನ್ನು ನನ್ನ ಧರ್ಮದನ್ನು ಅಂತೇಳಿ ಮತ ಹಾಕೋದನ್ನು ಬಿಡಬೇಕು. ಮುಖ್ಯಮಂತ್ರಿಯಾದ ಅವರೇ ಹೀಗೆ ಮಾಡಿದಾಗ ಇನ್ನು ನಾವು ಯಾರ ಬಳಿಗೆ ಹೋಗ್ಬೇಕು ಹೇಳಿ? ಚುನಾವಣೆಯನ್ನು ಎಷ್ಟರ ಮಟ್ಟಿಗೆ ಭ್ರಷ್ಟಗೊಳಿಸಿದ್ದಾರೆ ಅಂದರೆ ಜನ ದುಡ್ಡಿಲ್ಲದೆ ಚುನಾವಣೆ ನಡೆಯೋಕ್ಕೆ ಸಾಧ್ಯನೇ ಅನ್ನೋ ಮಟ್ಟಕ್ಕೆ ಜನನೂ ಕೂಡ ಮಾತಾಡ್ತಾರೆ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಕಲ್ಕುಟ್ಗರ್ ಅಂಥೇಳಿ, ಮೂಲತಃ ಬಾಗಲಕೋಟೆಯವರು. ನಂದು MSc M.Tech ಆಗಿದ್ದು, ಪ್ರೊಫೆಷ್ನಲಿ ಜಿಯೋಸ್ಪೇಷಲ್ ಇಂಜಿನಿಯರು ಮತ್ತು ಸಾಮಾಜಿಕ ಕಾರ್ಯಕರ್ತ. ಈಗ ಸ್ವಚ್ಛ ವಿಧಾನಸಭೆಗಾಗಿ ನಾನು ರಾಜ್ಯಾದ್ಯಂತ ಆ ಅಭಿಯಾನ ಕೈಗೊಂಡಿದ್ದೇನೆ ಪಾದಯಾತ್ರೆ ಮುಖಾಂತರ. ಫೆಬ್ರವರಿ 16ನೇ ತಾರೀಕು 2025ಕ್ಕೆ bengaluru ಇಂದ ಪ್ರಾರಂಭ ಮಾಡಿ karnataka ದ 31 ಜಿಲ್ಲೆಗಳನ್ನು ಹಾಯ್ದು ಮತ್ತು ಆಗಸ್ಟಲ್ಲಿ ಬಂದು ಇದು 25ಕ್ಕೆ bengaluru ಲ್ಲಿ ಮೊದಲನೇ ಹಂತ ಮುಗಿಯುತ್ತೆ. ಆದಮೇಲೆ ಎರಡನೇ ಹಂತ, ಮೂರನೇ ಹಂತ, ಒಟ್ಟು 2028ರ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ 3 ಹಂತದಲ್ಲಿ ಈ ಅಭಿಯಾನ ನಡೆಯುತ್ತೆ. ಈ ಅಭಿಯಾನದ ಮುಖಾಂತರ 3 ಸಂದೇಶಗಳನ್ನು ನಾನು ಹೊತ್ತು ಸಾಕ್ತಾ ಇದ್ದೇನೆ. ಮೊದಲನೇದು, ಭ್ರಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಿ ಮತ್ತು ವಿದ್ಯಾವಂತರು, ಪ್ರಬುದ್ಧರು, ಜನಪರ ಕಾಳಜಿ ಇರ್ತಕ್ಕಂಥವ್ರು ಒಂದಾಗಿ ಒಗ್ಗಟ್ಟಾಗಿ ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಜನರ ಮುಂದೆ ಬಂದು ನಿಲ್ಲಬೇಕು ಅಂಥೇಳಿ ಈ ಅಭಿಯಾನ ಮುಖಾಂತರ ನಾನು ಜನರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಇನ್ನು ಮೂರನೇದು, ಮತದಾರರಿಗೆ ಚುನಾವಣೆ ಸಂದರ್ಭದಲ್ಲಿ ಹಣ, ಹೆಂಡ, ಸೀರೆ, ಕುಕ್ಕರು ಯಾವುದೇ ಆಮಿಷಕ್ಕೊಳಗಾಗದೆ ಪ್ರಾಮಾಣಿಕವಾಗಿ ಮತ ಚಲಾಯಿಸ್ರಿ ಮತ್ತು ಭ್ರಷ್ಟಾಚಾರ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಅಕ್ರಮ ಅನ್ಯಾಯಗಳನ್ನು ಮಾಡಿದ್ರು, ನನ್ನ ಜಾತಿಯನ್ನು ನನ್ನ ಧರ್ಮದನ್ನು ಅಂತೇಳಿ ಮತ ಹಾಕೋದನ್ನು ಬಿಡಬೇಕು ಅಂಥೇಳಿ ಈ ಅಭಿಯಾನ ಮೂಲಕ ನಾನು ಜನರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಇದೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂದರೆ, ನಾವು ದಿನ ಬೆಳಗಾದರೆ ನೋಡ್ತಾ ಇದ್ದೀವಿ, ಎಲ್ಲಿ ನೋಡಿದ್ರಲ್ಲೂ ಭ್ರಷ್ಟಾಚಾರ, ಅತ್ಯಾಚಾರ, ಅಕ್ರಮಗಳು, ಅನ್ಯಾಯಗಳು ಮಿತಿ ಮೀರ್ತಾ ಇದ್ದಾವೆ. ಜನರು ಆಯ್ಕೆ ಮಾಡತಕ್ಕಂಥ ಸರ್ಕಾರಗಳು ಇದನ್ನೆಲ್ಲ ನಿಯಂತ್ರಣ ಮಾಡ್ತಕ್ಕಂಥ ಗುರುತರ ಜವಾಬ್ದಾರಿ ಅವ್ರದ್ದು. ಬಟ್ ಯಾವುದೇ ಪಕ್ಷದ ಸರ್ಕಾರ ಬರಲಿ, ಇದನ್ನು ನಿಭಾಯಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಯಾಕೆಂದರೆ ಲೋಕಾಯುಕ್ತ ರೇಡ್ ಆದಾಗ ನೋಡ್ತೀವಿ, ಕಂತೆ ಕಂತೆ ನೋಟು, ಕೆ ಜಿಗಟ್ಟಲೆ ಬಂಗಾರ, ಬೆಳ್ಳಿಗಳು ಸಿಗ್ತವೆ. ಪ್ರಕರಣ ದಾಖಲಾದರೂ ಕೂಡ ಅವ್ರಿಗೆ ಯಾವ ರೀತಿಯ ಶಕ್ತಿ ಆಗ್ತದೆ ಅನ್ನೋ ನಾವು ನೋಡ್ತಾ ಇದ್ದೀವಿ. ಮತ್ತು ಯಾರು ಧ್ವನಿ ಎತ್ತುತ್ತಾರೋ ಅವ್ರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ ಮಾಡಿ ಜೈಲಿಗಟ್ಟತಕ್ಕಂಥದ್ದು ಅಥವಾ ಅವರ ಧ್ವನಿಗಳನ್ನ ಹತ್ತಿಕ್ಕತಕ್ಕಂಥ ಕೆಲಸವನ್ನು ಪ್ರಭುತ್ವವೇ ಮಾಡ್ತಾಯಿದೆ. ಹಾಗಿದ್ರೆ ಮುಂದೇನು, ಯಾರ ಬಳಿಗೆ ನಾವು ಹೋಗಬೇಕು? ನಾವೇ ನೋಡ್ತೀವಿ, ಇದೇ mysuru ರಿನವರೇ ಇದ್ದಾರೆ ಮುಖ್ಯಮಂತ್ರಿಯವರು, ಅವ್ರ ಮೇಲೆ ಮೂಡಾದ ಒಂದು ಪ್ರಮುಖ ಏನೋ ಹಗರಣ ಬರ್ತದೆ, ಅದು ನಾನು ಮಾಡೇ ಇಲ್ಲ ಅಂತ ಹೇಳಿಬಿಟ್ಟು ಅವರು ಅಧಿಕಾರದಲ್ಲಿ ಮುಂದುವರಿತಾರೆ. ಅದೇ ವಿರೋಧ ಪಕ್ಷದಲ್ಲಿದ್ದಾಗ ಯಾರು ಈಶ್ವರಪ್ಪ ಅವ್ರ ಮೇಲೆ ಆರೋಪ ಬಂದಾಗ ರಾಜೀನಾಮೆ ಕೊಡಬೇಕಂತ ಹೇಳಿದ ಇದೇ ಮುಖ್ಯಮಂತ್ರಿಯವರು ತಾವು ರಾಜೀನಾಮೆ ಕೊಡದೆ ಏನು ಪಾರದರ್ಶಕ ಮತ್ತು ಒಂದು ಪ್ರಾಮಾಣಿಕ ತನಿಖೆಗೆ ಅವಕಾಶ ಮಾಡಿಕೊಡದೆ ಅಧಿಕಾರದಲ್ಲಿ ಮುಂದುವರಿತೆ. ಅಂದರೆ ಮುಖ್ಯಮಂತ್ರಿಯಾದ ಅವರೇ ಹೀಗೆ ಮಾಡಿದಾಗ ಇನ್ನು ನಾವು ಯಾರ ಬಳಿಗೆ ಹೋಗ್ಬೇಕು ಹೇಳಿ? ಹಾಗೆ ಅದಕ್ಕೆ ನಾವು ತೀರ್ಮಾನ ಮಾಡಿ ಜನರ ಬಳಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಜನರೇ ಪ್ರಭುಗಳು. ಹಾಗಾಗಿ 2028ಕ್ಕೆ ರಾಜ್ಯದಲ್ಲಿ ಒಂದು ಭ್ರಷ್ಟ ದುಷ್ಟ ವ್ಯವಸ್ಥೆಯಲ್ಲಿ ಒಂದು ಬದಲಾವಣೆ ತರಬೇಕು ಅಂದರೆ ಅದು ಜನರಿಂದನೇ ಆಗಬೇಕು ಅಂಥೇಳಿ ಪ್ರತಿದಿನ 15ರಿಂದ 20 ಕಿಲೋಮೀಟ್ರ್ ಪಾದಯಾತ್ರೆ ಮಾಡ್ತಾ ನಾನು ಈ ಒಂದು ಅಭಿಯಾನನ ಕೈಗೊಂಡಿದ್ದೇನೆ.
ಈಗ ಎಷ್ಟು ಜಿಲ್ಲೆಗಳನ್ನ ದಾಟಿದ್ರಿ?
ಈಗ bengaluru ಇಂದ ಪ್ರಾರಂಭ ಮಾಡಿ ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳನ್ನು ಮುಗಿಸ್ಕೊಂಡು ಈಗ 6ನೇ ಜಿಲ್ಲೆಯಾಗಿ ನಾನು mysuru ಇಗೆ ಬಂದಿದ್ದೇನೆ. ಇಲ್ಲಿಂದ ಇನ್ನೂ ಬಾಕಿ ಜಿಲ್ಲೆಗಳು ಕೊಡಗು, ಮಂಗಳೂರು, ಬೀದರ್ವರೆಗೂ ಎಲ್ಲ ಜಿಲ್ಲೆಗೆ ಹೋಗಿ ಮತ್ತು ಮೊದಲನೇ ಹಂತದ್ದು 2025ರ ಆಗಸ್ಟ್ 15ಕ್ಕೆ ಬಂದು bengaluru ಲ್ಲಿ ಇದು ಸಮಾವೇಶ ಆಗ್ತದೆ.
ಈ ಬಿಸಿಲಲ್ಲಿ ತ್ರಾಸ ಆಯ್ತಾ?
ಆಗ್ತಾಯಿದೆ ಸರ್. ಮೊನ್ನೆ ಮಂಡ್ಯದಿಂದ ಹೊರಟಾಗ ಚಾಮರಾಜನಗರ ಮುಗಿಸ್ಕೊಂಡು mysuru ಬಂದು ತಲುಪೋಷ್ಟರಲ್ಲಿ ತುಂಬ ಹುಷಾರು ತಪ್ಪಿತು. ಒಂದು ವಾರ ರೆಸ್ಟ್ ಮಾಡಿ ಮತ್ತು ಈಗ mysuru ಇಂದ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೇನೆ. ಈಗ ಬೆಳಿಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 12, 12ವರೆಗೂ ಮಾಡಿ ಮತ್ತು ರೆಸ್ಟ್ ಮಾಡಿ 3:30 4 ಗಂಟೆ ಪ್ರಾರಂಭ ಮಾಡಿ 7 ಗಂಟೆವರೆಗೂ ಮಾಡ್ತೇನೆ.
ಊಟಕ್ಕೆಲ್ಲ ಯಾವ ಥರ ಮಾಡೋದು?
ಹೋಟ್ಲಲ್ಲಿ ಮಾಡ್ತಾನೆ, ಯಾರಾದರೂ ಆತಿಥ್ಯ ವಹಿಸಿದರೆ ಮಾಡ್ತೇನೆ. ಕೆಲವು ಕಡೆ ಹೋರಾಟದ ಸಂಗಾತಿಗಳು ಬರ್ತಾರೆ, ರೈತ ಸಂಘಟನೆಯವರು, ಸಾಮಾಜಿಕ ಹೋರಾಟಗಾರರು ಎಲ್ಲ ಜೊತೆಯಾಗಿರ್ತಾರೆ. ಯಾರೋ ಆತಿಥ್ಯ ವಹಿಸಿದರೆ ನಾನು ತೊಗೊಂಡಿರ್ತೇನೆ.
ಈ ಪ್ರಸ್ತುತ ಸನ್ನಿವೇಶದಲ್ಲಿ ಅಷ್ಟು ಸುಲಭನ ಇದೆಲ್ಲ ಸರಿ ಮಾಡಕ್ ಸಾಧ್ಯನಾ ಅಂತ?
ಸರ, ತುಂಬ ಕಷ್ಟ ಇದೆ. ಯಾಕೆಂದರೆ ಈ ನೇರವಾಗಿ ಹೇಳೋದಾದರೆ ಎರಡು ಪ್ರಮುಖ ರಾಜಕೀಯ ಪಕ್ಷಗಳು ಚುನಾವಣೆಯನ್ನು ಎಷ್ಟರ ಮಟ್ಟಿಗೆ ಭ್ರಷ್ಟಗೊಳಿಸಿದ್ದಾರೆ ಅಂದರೆ ಜನ ದುಡ್ಡಿಲ್ಲದೆ ಚುನಾವಣೆ ನಡೆಯೋಕ್ಕೆ ಸಾಧ್ಯನೇ ಅಲ್ಲ ಅನ್ನೋ ಮಟ್ಟಕ್ಕೆ ಜನನೂ ಕೂಡ ಮಾತಾಡ್ತಾರೆ. ನೀವು ಕೇಳಿದ ಮಾತನ್ನೇ ಜನರು ಕೂಡ ಕೇಳ್ತಾರೆ. ನಾನು ಹೇಳೋದಿಷ್ಟೇ, ಜನಶಕ್ತಿ ಮುಂದೆ ಯಾವ ಸರ್ವಾಧಿಕಾರಿ ಕೂಡ ತಲೆ ಬಾಗಬೇಕಾಗ್ತದೆ. ಜನ ಮನಸ್ಸು ಮಾಡಬೇಕು. ಜನ ಮನಸ್ಸು ಮಾಡಿದ್ರೆ ಅಂಥ ವ್ಯವಸ್ಥೆ ಕೂಡ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಸೊ ಆ ನಿಟ್ಟಿನಲ್ಲಿ ಈ ವಿಶ್ವಾಸ
ಜನನೇ ದುಡ್ಡು ಕೊಟ್ಟರು ಕೊಟ್ಟಾಗ್ತಲ್ಲ.
ಇಲ್ಲ ಸರ್, ಆ ವಿಷಯದಲ್ಲಿ ನಂದು ಒಂದು ಆಬ್ಜೆಕ್ಷನ್ ಇದೆ. ಜನ ಹೌದು, ಜನ ಕೆಲವು ಕಡೆ ಕೇಳ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಆದರೆ ರಾಷ್ಟ್ರೀಯ ಪಕ್ಷಗಳು ಭಾಳ ನೋಡಿ ಬೇಕಾದ್ರೆ ರಾಷ್ಟ್ರೀಯ ಪಕ್ಷಗಳು ಅಂದ್ಕೊಂಡವರೇ ಈ ಕೆಲಸ ಮಾಡ್ತಾ ಇರೋದು, ಹಣ ಹಂಚೋದು, ಹೆಂಡ ಹಂಚೋದು. ಯಾಕಂದರೆ ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ಆದಾಗ ನಾನು ನೋಡಿದ್ದೀನಿ, ಬೀದಿ ಬೀದಿಲಿ ದುಡ್ಡು ಹಂಚೋದು ನಾನು ನೋಡಿದ್ದೀನಿ. ಅಲ್ಲೇ ಅವರೇ ಹೇಳ್ಕೊಂಡು ಕೊಚ್ಕೊಂಡು ಸುತ್ತಾಡ್ತಾಯಿದ್ರು, ನಾವು 200 ಕೋಟಿ ಖರ್ಚು ಮಾಡಿದ್ದೀವಿ, 500 ಕೋಟಿವರೆಗೂ ಖರ್ಚಾಗಿದೆ.
ಆಮೇಲೆ ಅವ್ರು ಒಂದಷ್ಟು ಜನ ಕೊಟ್ಬಿಟ್ರೆ ಇನ್ನೊಂದಷ್ಟು ಜನ ನಮಗೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಜನನೂ ಮುಗಿ ಬೀಳ್ತಾರಲ್ಲ.
ಹೌದೌದು ಹೌದೌದು. ನಾನು ಅಲ್ಲಿ ಎಲೆಕ್ಷನ್ ಮುಗಿಸ್ಕೊಂಡು ವಾಪಸ್ ಹೋಗೋವರೆಗೆ ಅಲ್ಲಿ ಒಂದು ಡಿಮ್ಯಾಂಡ್ ಇತ್ತು. ನೀವು ಇದೇ ಕ್ಯಾಂಪೇನ್ ನಾವು ಮಾಡಿದ್ವಿ ಚನ್ನಪಟ್ಟಣ ಎಲೆಕ್ಷನ್ಲಿ.
ನಿಮ್ಮ ಅಭಿಯಾನ ಆಗುತ್ತಾ?
ಹಾಂ ಸರ, ಫಲಪ್ರದ ಆಗುತ್ತೋ ಇಲ್ಲೋ ಅದು ಮುಂದೆ ನೋಡೋಣ, ಪ್ರಯತ್ನ ಅಂತೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಜನರು ಕೂಡ ಬೆಂಬಲಿಸ್ತಾ ಇದ್ದಾರೆ, ಒಳ್ಳೆಯ ವಿಚಾರ. ಇದು ಸಾಧ್ಯವಾ ಅನ್ನೋ ಪ್ರಶ್ನೆ ಎಲ್ಲರ ಮನಸ್ಸಲ್ಲಿದೆ. ನೀವು ಮಾತ್ರ ಅಲ್ಲ, ಜನಸಾಮಾನ್ಯರು ಪ್ರಶ್ನೆ ಕೇಳ್ತಾರೆ.
ಮೊದಲು ಜನ ಸ್ವಚ್ಛ ಆಗ್ಬೇಕಲ್ಲ.
ಹೌದು, ಅದಕ್ಕೆ ಅದೇ ಉದ್ದೇಶಕ್ಕೆ ಇದು ಮಾಡ್ತಾ ಇರೋದು. ನಾವು ನೋಡಿ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತೀವಿ. ಈಗ ಯಥಾ ಪ್ರಜಾ ತಥಾ ರಾಜ ಅಂಥೇಳಿ ಅಂದರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ಜನ ಹೆಂಗೋ ಹಾಗೆ ಅವ್ರು ಇರ್ತಾರೆ. ನಾವೇ ಭ್ರಷ್ಟಾಚಾರಕ್ಕೆ ಆಸೆ ಪಡದೆ ಪ್ರಾಮಾಣಿಕವಾಗಿ ಇದ್ದುಬಿಟ್ರೆ ಅವರಲ್ಲಿ ಭಯ ಇರ್ತದೆ. ಈಗ ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ, ನಾವು ಎಷ್ಟೇ ಭ್ರಷ್ಟಾಚಾರ ಮಾಡಲಿ, ಲೂಟಿ ಮಾಡಲಿ, ಎಂಥದ ಮಾಡಲಿ, ದುಡ್ಡು ಕೊಟ್ಟರೆ ಅದಕ್ಕೂ ಮತ್ತು ಜಾತಿ ಧರ್ಮದಲ್ಲಿ ಹೆಂಗೆ ಓಟ್ ಗಿಟ್ಟಿಸ್ಕೋಬೇಕು ಅನ್ನೋದು ಅಧಿಕಾರಿಗಳು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಅವರು ಯಾವುದಕ್ಕೂ ಈಗ ಹೆದರ್ತಾ ಇಲ್ಲ. ಯಾರೇ ವೈಯಕ್ತಿಕ ಆಗಲಿ, ಒಂದು ಸಂಘಟನೆ ಕಟ್ಕೊಂಡು ಹೋರಾಟ ಮಾಡಲಿ, ಅವ್ರಿಗೆ ಯಾವ ಭಯನೂ ಇಲ್ಲ. ಯಾಕಂದರೆ ಅವ್ರು ಚುನಾವಣೆ ಹೆಂಗೆ ಗೆಲ್ಲಬೇಕು ಅನ್ನೋದು ಗೊತ್ತಾಗಿದೆ. ಅದಕ್ಕೆ ಜನರ ಮಧ್ಯೆನೇ ಹೋಗಿ ಒಂದು ಅಭಿಯಾನ ಮಾಡೋಣ ಅಂತ.